ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತೀ ಪರಮೇಶ್ವರೌ. ಎಲ್ಲರಿಗೂ ನಮಸ್ಕಾರ. ವೃಷಭ ರಾಶಿಯವರಿಗೆ ಡಿಸೆಂಬರ್ ತಿಂಗಳಿನಲ್ಲಿರುವ ಪ್ರತಿಫಲಾಂಶಗಳೇನು? ಡಿಸೆಂಬರ್ ತಿಂಗಳಿನಲ್ಲಿ ವೃಷಭ ರಾಶಿಗೆ ಅನೇಕ ರೀತಿಯ ಒತ್ತಡಗಳಿವೆಯೇ? ಉದ್ಯೋಗ ಸೃಷ್ಟಿ ಇದೆಯೇ? ಅಂದುಕೊಂಡ ಧ್ಯಾನ ಮತ್ತು ಆ ಭಗವಂತನ ಕೃಪಾ ಕಟಾಕ್ಷಗಳಿಂದ ಆನಂದ ಯೋಗಗಳಿವೆಯೇ? ವಸ್ತುಗಳನ್ನು ಖರೀದಿಸುತ್ತೇನೆ ಅಥವಾ ಇಲ್ಲವೇ? ಅನೇಕ ವಿಷಯಗಳ ಪ್ರಶ್ನೆಗಳಿಗೆ ಉತ್ತರವನ್ನು ವೃಷಭ ರಾಶಿಯವರಿಗೆ ಡಿಸೆಂಬರ್ 2025ರಲ್ಲಿ ಹೇಗಿರಲಿದೆ ಎಂದು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ವಾರಗಳ ಫಲಿತಾಂಶಗಳು. ಮೊದಲ ವಾರ ಬಹಳ ತೀವ್ರವಾದ ವಿರೋಧದಿಂದ ಪ್ರಾರಂಭವಾಗುತ್ತದೆ. ಅಯ್ಯೋ, ಇವನು ನೆಗೆಟಿವ್ ಹೇಳದ, ಇವನಿಗೆ ವೃಷಭ ರಾಶಿಯಿಂದ ಆಗೋದಿಲ್ಲ ಎನ್ನುವ ವ್ಯಕ್ತಿಗಳಿಗೂ ಉತ್ತರ ಹೇಳಲು ಸಾಧ್ಯವಿದೆ. ಎರಡನೇ ವಾರದಲ್ಲಿ ನೀವು ಅದ್ಭುತವನ್ನೇ ಸೃಷ್ಟಿಸುತ್ತೀರಿ, ಅದ್ಭುತವೇ ಸರಿ. ಮೂರನೇ ವಾರದಲ್ಲಿ ಸಾಮಾನ್ಯ ಫಲಿತಾಂಶಗಳು, ನಾಲ್ಕನೇ ವಾರದಲ್ಲಿಯೂ ಸಾಮಾನ್ಯ ಫಲಿತಾಂಶಗಳು. ಏನಿದು ಎಂದು ನೋಡುವುದಾದರೆ, ರಾಹುವಿನ ಪ್ರಭಾವ, ಕುಜನ ಸ್ಥಾನಬಲ ಇಲ್ಲದಿರುವುದು, ಶುಕ್ರನ ಸ್ಥಾನ ಬದಲಾವಣೆ, ಇವು ಇವರಲ್ಲಿ ಗ್ರಹಗಳ ಶುಭತ್ವ ಕಡಿಮೆ ಇದೆ, ಅರ್ಧ ಶುಭರಾಗಿದ್ದಾರೆ. ಅದರಿಂದ ಇವರಿಗೆ ಇನ್ನು ಅದೃಷ್ಟ ಅಲ್ಲ, ಸಾಮಾನ್ಯ ಫಲಿತಾಂಶಗಳಿವೆ. ಇಂಗ್ಲಿಷ್ ಕ್ಯಾಲೆಂಡರ್ ಹೋಗುತ್ತಾ ಹೋಗುತ್ತಾ ಸಾಮಾನ್ಯ ಫಲಿತಾಂಶ. ಎರಡನೇ ವಾರದಲ್ಲಿ ನೀವು ಅಂದುಕೊಂಡದ್ದನ್ನು ಸಾಧಿಸುತ್ತೀರಿ, ಬಹಳ ಒಳ್ಳೆಯ ಪ್ರಯೋಜನಗಳು. ಮೊದಲ ವಾರ ತೀವ್ರವಾದ ಪ್ರತಿಕೂಲತೆ ಇದೆ. ಮೊದಲ ವಾರದಲ್ಲಿಯೇ ವ್ಯಾಪಾರ ಪಾಲುದಾರರಿಂದ ಮೋಸ, ತೀವ್ರವಾದ ನಷ್ಟ, ಪತಿಪತ್ನಿಯರ ನಡುವೆ ಮೂರನೇ ವ್ಯಕ್ತಿಯ ಹಸ್ತಕ್ಷೇಪ. ಅಗತ್ಯವೇನು ಹೇಳಿ? ಜಗಳವಾಯಿತು ಪತಿಪತ್ನಿಯರಿಗೆ, ಪರವಾಗಿಲ್ಲ, ಸಮಸ್ಯೆ ನಿಮ್ಮದು, ಪರಿಹರಿಸಿಕೊಳ್ಳುವ ಶಕ್ತಿ ನಿಮಗಿದೆ ತಾನೇ. ಅಂಥ ಶಕ್ತಿ ಇದ್ದಾಗ ನೀವು ಮತ್ತೊಬ್ಬರ ಪರಿಹಾರದ ಮೇಲೆ ಏಕೆ ಅವಲಂಬಿತರಾಗಿದ್ದೀರಿ? ಅಂತಹ ವ್ಯಕ್ತಿಗಳ ಮೇಲೆ ಅವಲಂಬಿತರಾಗಬೇಡಿ. ಕಷ್ಟ ನಷ್ಟ ಹೆಚ್ಚಾಗಿರುತ್ತದೆ. ಇತರರ ಹಸ್ತಕ್ಷೇಪದಿಂದ ನಿಮ್ಮಿಬ್ಬರೂ ಸೇರಬೇಕೆಂಬ ಉತ್ಸಾಹ ಅವೆಲ್ಲವೂ ದೂರವಾಗುತ್ತವೆ. ಏನೋ ಸಿನಿಮಾ ಟಿವಿ ಡೈಲಾಗ್ ಇರುತ್ತದೆ, ಉತ್ಸಾಹ ಅವೆಲ್ಲವೂ ಹೊರಟು ಹೋಗುತ್ತವೆ ಅನ್ನುತ್ತಾರಲ್ಲ, ಹಾಗೆ ನಿಮಗೂ ಇರುವ ಉತ್ಸಾಹ ಸಂತೋಷ ಅವೆಲ್ಲವೂ ಆವಿಯಾಗಿ ಹೋಗುತ್ತವೆ. ಅದಕ್ಕಾಗಿ ಇತರರ ಹಸ್ತಕ್ಷೇಪ ಇರಬಾರ್ದು. ಸಮಸ್ಯೆ ನಿಮ್ಮದು, ಏನೋ ಸಮಸ್ಯೆ ಬಂದಿದೆ, ಪರಿಹರಿಸಿಕೊಳ್ಳುವ ಪ್ರಯತ್ನ ಮಾಡಿ. ಮೊದಲ ವಾರದಲ್ಲಿಯೇ ಷೇರು ಮಾರುಕಟ್ಟೆ, ಸ್ಪೆಕ್ಯುಲೇಷನ್, ಕಮಾಡಿಟೀಸ್, ಕ್ರಿಪ್ಟೋಕರೆನ್ಸಿ, ಬಿಟ್ಕಾಯಿನ್ಸ್, ಲಾಟರಿಗಳು, ಜೂಜಾಟದಲ್ಲಿ ತೀವ್ರ ನಿರಾಸೆ, ಹತಾಶೆ, ಧನ ನಷ್ಟ. ಏನಿದು, ನಾನು ಈ ವಾರವೇ ಹೂಡಿಕೆ ಮಾಡಬೇಕು ಅಂದ್ಕೊಂಡಿದ್ದೆ, ನಮ್ಮ ಪಂಡಿತರು ಚೆನ್ನಾಗಿದೆ ಎಂದು ಹೇಳಿದ್ರು, ನೀವೇನು ಹೀಗೆ ಹೇಳ್ತಿದ್ದೀರಿ ಎಂದು ಯೋಚಿಸುತ್ತಿದ್ದೀರಾ? ನಿಮ್ಮ ಪಂಡಿತರಿಗೆ ಒಮ್ಮೆ ಜನ್ಮಜಾತಕ ನೋಡಲು ಹೇಳಿ ಅಥವಾ ನಿಮ್ಮ ಜನ್ಮಜಾತಕ ತೋರಿಸಿಕೊಳ್ಳಿ. ಅದರಿಂದ ಉತ್ತಮ ಪ್ರಯೋಜನಗಳಿರುತ್ತವೆ, ತಿಳಿದುಕೊಳ್ಳೋಣ. ಬೇಡದ ವಿವಾದಗಳಿಗೆ ಹೋಗುವುದು ಏಕೆ? ಅನಗತ್ಯ ವಿಷಯಗಳ ಪ್ರಸಾರ ಏಕೆ? ಕಿರಿಕಿರಿ, ಕೋಪ, ಅಸಹನೆ, ಮದ್ಯಪಾನ ಸೇವನೆ, ವಿದ್ಯಾ, ಉದ್ಯೋಗ, ವ್ಯಾಪಾರ ನಷ್ಟ. ಎರಡನೇ ವಾರ ಅದ್ಭುತ ಫಲಿತಾಂಶಗಳು. ಲಾಭ, ಆನಂದ, ಆರೋಗ್ಯ, ಐಶ್ವರ್ಯ, ಸುಖ, ಸಂತೋಷ, ಬಂಧುಲಾಭ, ಮಿತ್ರ ಸೌಖ್ಯ, ವಿವಾಹ ಯೋಗ. ಮೂರನೇ ವಾರದಲ್ಲಿ ಕಷ್ಟಪಟ್ಟರೆ ಮಾತ್ರ ಫಲಿತಾಂಶ ಹೆಚ್ಚಾಗಿ ಬರುತ್ತದೆ. ಅಂದರೆ ಚೆನ್ನಾಗಿರುವಾಗ ಸ್ವಲ್ಪ ಕಷ್ಟಪಟ್ಟರೂ ಸರಿ ನಿಮಗೆ ಫಲಿತಾಂಶ ಚೆನ್ನಾಗಿರುತ್ತದೆ. ಅಸಲಿಗೆ ಚೆನ್ನಾಗಿಲ್ಲದಿದ್ದಾಗ ಕಷ್ಟಪಡಬೇಕು, ತಂದೆ ತಾಯಿಯರ ಆಶೀರ್ವಾದ ಇರಬೇಕು, ಭಗವಂತನ ಕೃಪಾ ಕಟಾಕ್ಷಗಳಿರಬೇಕು. ಅಷ್ಟು ಮಾಡಿದರೂ ಸಹ ನಿಮಗೆ 70% ಫಲಿತಾಂಶವೇ ಇರಬಹುದು. ಏಕೆ? ಜಾತಕ ಚೆನ್ನಾಗಿಲ್ಲ ತಾನೆ, ಕರ್ಮಫಲವನ್ನು ಅನುಭವಿಸಲೇಬೇಕು ತಾನೆ. ಆದ್ದರಿಂದ ನೀವು ಯಾವುದೇ ಕೆಲಸವನ್ನು ನಿರ್ಧರಿಸಿ ಕೈಗೊಂಡ್ರೆ ಎರಡನೇ ವಾರದಲ್ಲಿ ಕೈಗೊಳ್ಳಿ. ಹೊಸ ವ್ಯಾಪಾರವಾಗಲಿ, ವ್ಯಾಪಾರದಲ್ಲಿ ಪಾಲುದಾರರನ್ನು ಸೇರಿಸಿಕೊಳ್ಳುವುದಾಗಲಿ, ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿರ್ತವಲ್ಲ, IELTS, GRE, TOEFL, GMAT ಪರೀಕ್ಷೆಗಳಂಥವು, ವೈದ್ಯಕೀಯ ಪರೀಕ್ಷೆಗಳು, ಇತರೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿರ್ತವಲ್ಲ, ಅವೆಲ್ಲವನ್ನ ಎರಡನೇ ವಾರದಲ್ಲಿ ಏರ್ಪಾಡು ಮಾಡಿಕೊಳ್ಳಿ. ಬಹಳ ಉತ್ತಮ ಪ್ರಯೋಜನ, ವಿಜಯ ಖಂಡಿತ. ಮೊದಲ ವಾರದಲ್ಲಿ ಅನಿವಾರ್ಯವಾಗಿ ಪರೀಕ್ಷೆಗಳಿದ್ದರೆ ಮಾತ್ರ, ಅಧಿಕ ಶ್ರದ್ಧಾ, ಏಕಾಗ್ರತೆ, ಸಂಪೂರ್ಣವಾಗಿ ಪುಸ್ತಕದ ಹುಳುವಾದರೆ ಮಾತ್ರ ನಿಮಗೆ ಸ್ವಲ್ಪ ಮಟ್ಟಿಗೆ ಪರ್ಸೆಂಟೇಜ್ ಬರುತ್ತದೆ ಅಷ್ಟೇ. ಬೆಸ್ಟ್ ರ್ಯಾಂಕ್ ದುಸ್ಸಾಧ್ಯ. ನೀವು ತಲೆ ಕೆಳಗಾಗಿ ತಪಸ್ಸು ಮಾಡಿದರೂ ಸರಿ ಬೆಸ್ಟ್ ರ್ಯಾಂಕ್ ಬರೋ ಅವಕಾಶ ಕಷ್ಟ. ಆದರೆ ನಾವು ಭಗವಂತನ ಆರಾಧನೆಯೊಂದಿಗೆ ನಾವು ಮಾಡಿದರೆ ಖಂಡಿತವಾಗಿಯೂ ನಿಮಗೆ ಉತ್ತಮ ಪರ್ಸೆಂಟೇಜ್ ಬರುತ್ತದೆ, ಬೆಟರ್ ಪರ್ಸೆಂಟೇಜ್ ಬರುತ್ತದೆ. ಅದು ನಿಮಗೆ ಸ್ವಲ್ಪ ಉಪಯುಕ್ತವಾಗುವ ಅವಕಾಶ. ಭಗವಂತನ ಚಿಂತೆ ಇಲ್ಲದಿದ್ದರೂ, ತಂದೆ ತಾಯಿಯರನ್ನು ನಾವು ಗೌರವಿಸದಿದ್ದರೂ ನಿಮಗೆ ಪತನ ತಪ್ಪದ್ದು. ಹಾಗೆ ದುಷ್ಟರ ಸಹವಾಸ, ಕುಟುಂಬ ರಹಸ್ಯವನ್ನು ಹೊರಗೆ ಹೇಳಬೇಡ ಎಂದರೆ ಕುಟುಂಬ ರಹಸ್ಯಗಳನ್ನು ಹೊರಗೆ ಹೇಳಿ ಬಹಳ ಜಾಗರೂಕರಾಗಿರಬೇಕು. ಸಂಸ್ಕೃತಿ, ಸಂಪತ್ತು ಇವುಗಳನ್ನು ನಮಗೆ ತಿಳಿಸಬೇಕು. ಹಾಗೆಯೇ ವ್ಯಾಪಾರದಲ್ಲಿ ನಷ್ಟವಿದೆ, ಉದ್ಯೋಗದಲ್ಲಿ ಲಂಚ ತೆಗೆದುಕೊಳ್ಳುವ ಅವಕಾಶವಿದೆ, ಕಲಾವಿದರಿಗೆ, ಕ್ರೀಡಾ ವಿಭಾಗದವರಿಗೆ ತೊಂದರೆ ಇದೆ, ಸಿನಿಮಾ ರಂಗದಲ್ಲಿ ವ್ಯಾಪಾರ ನಷ್ಟ, ರಾಜಕೀಯ ರಂಗದಲ್ಲಿ ತೊಂದರೆಗಳು, ಬೆಟ್ಟಿಂಗ್ಗಳಿಂದ ಮೋಸ ಹೋಗುವ ಸಾಧ್ಯತೆಗಳು, ಅನೇಕ ರೀತಿಯ ರೋಗಗಳು, ಸಾಂಕ್ರಾಮಿಕ ರೋಗಗಳು ಹರಡುವ ಸಾಧ್ಯತೆ. ಮತ್ತೆ ಎರಡನೇ ವಾರದಲ್ಲಿ ನೀತಿ, ಪ್ರಾಮಾಣಿಕತೆ, ಧೈರ್ಯ, ಸ್ಥೈರ್ಯ, ಉದ್ಯೋಗ ಲಾಭ, ವಿದ್ಯಾಲಾಭ, ವಿದೇಶ ಯಾತ್ರೆ, ವಿದೇಶಗಳಲ್ಲಿ ಉನ್ನತ ವಿದ್ಯಾಭಿವೃದ್ಧಿ, ಕೀರ್ತಿ, ಪ್ರಯಾಣ ಲಾಭಗಳು, ತೀರ್ಥಯಾತ್ರೆ, ವಿವಾಹಾದಿಗಳು, ನಿಶ್ಚಯ ತಾಂಬೂಲಾದಿಗಳು, ಸತ್ಸಂತಾನ ಪ್ರಾಪ್ತಿ, ಆನಂದಕರವಾದ ಸಂಪತ್ತು, ಷೇರು ಮಾರುಕಟ್ಟೆ, speculation, commodities, cryptocurrency, bitcoins, lottery, ಜೂಜಾಟದಿಂದ ಧನ ಪ್ರಾಪ್ತಿ ಇರುತ್ತದೆ. ವಸ್ತು ವಾಹನ ಸೌಕರ್ಯ, ವಿದೇಶಗಳಲ್ಲೂ ಉತ್ತಮ ವಿದ್ಯಾ, ಉದ್ಯೋಗ, ವ್ಯಾಪಾರ ಲಾಭ, ಹಿರಿಯರ ಮಾತನ್ನು ಕೇಳುವುದು, ಸೌಕರ್ಯಭರಿತವಾದ ವಸ್ತು ವಾಹನಾದಿಗಳು, ಆಟೋಮೊಬೈಲ್, ಎಲೆಕ್ಟ್ರಾನಿಕ್, ಎಲೆಕ್ಟ್ರಿಕಲ್, ವಿದ್ಯಾಲಯ, ವ್ಯಾಯಾಮ, ಚಿಟ್ ಫಂಡ್, ಫೈನಾನ್ಸ್ ಲಾಭಗಳು. 3 ಮತ್ತು 4ನೇ ವಾರಗಳಲ್ಲಿ ಸಾಮಾನ್ಯ ಫಲಿತಾಂಶಗಳಿವೆ. ಜಾಗರೂಕರಾಗಿರಿ. ಭಗವನ್ನಾಮ ಸ್ಮರಣೆ ಮಾಡ್ತಾ, ಭಗವದ್ಗೀತೆ ಪಾರಾಯಣ ಮಾಡ್ತಾ ನೀವು ನಿಮ್ಮ ಕೆಲಸದಲ್ಲಿ ನಿಮಗ್ನರಾದರೆ ಖಂಡಿತವಾಗಿಯೂ ನಿಮಗೆ ಉತ್ತಮ ಐಶ್ವರ್ಯ, ಆನಂದ, ವ್ಯಾಪಾರ ಲಾಭ. ಫಾರ್ಮಾ, ಸಿಮೆಂಟ್, ಐರನ್, ಇಟ್ಟಿಗೆಗಳು, ಮರಳು, ತಾಮ್ರ, ಹಿತ್ತಾಳೆ, ಮೈನಿಂಗ್, ಕನ್ಸ್ಟ್ರಕ್ಷನ್, ರಿಯಲ್ ಎಸ್ಟೇಟ್, ಮದ್ಯಪಾನ, ಹೋಟೆಲ್, ಇಂಟೀರಿಯರ್, ಎಕ್ಸ್ಟೀರಿಯರ್, ಫರ್ನಿಚರ್, ಗಾಜು ಕೈಗಾರಿಕೆ, ಚರ್ಮ, ರೆಗ್ಸಿನ್, ಶೂ ಕೈಗಾರಿಕೆ ಲಾಭಗಳು. ಸೋಷಿಯಲ್ ಮೀಡಿಯಾ, ಸ್ಯಾಟಲೈಟ್ ಧನಿಷ್ಠಲು ಹಿರಿಯ ನಾಗರಿಕರು, ಮಹಿಳೆಯರು ಕೂಡ ಅಭಿವೃದ್ಧಿ ಹೊಂದುವ ಅವಕಾಶವಿದೆ. ಮಧ್ಯವರ್ತಿತ್ವದಿಂದ ನೀವೇ ಹೊರಗೆ ಬರುತ್ತೀರಿ. ಖಂಡಿತವಾಗಿಯೂ ಅನುಕೂಲಕರವಾದ ಆರ್ಥಿಕ ಪ್ರಯತ್ನಗಳು, ರೋಗನಾಶ, ಋಣಮೋಚನ, ಪ್ರಶಾಂತ ಜೀವನ, ಸತ್ಸಂತಾನ ಪ್ರಾಪ್ತಿ, ಕುಟುಂಬ ಸ್ಥಿತಿ ಅನುಕೂಲತೆ, ನೂತನ ಉದ್ಯೋಗ ಪ್ರಾಪ್ತಿ, ಉದ್ಯೋಗದಲ್ಲಿ ಅಭಿವೃದ್ಧಿ, ವಿದೇಶಗಳಿಗೆ ಹೋಗುವ ಅವಕಾಶಗಳು, ವಿದೇಶಗಳಲ್ಲಿ ಸ್ವದೇಶದಲ್ಲಿ ವಿದ್ಯಾಭಿವೃದ್ಧಿ, ಅನೇಕ ರೀತಿಯ ವಿದ್ಯೆಗಳಲ್ಲಿ ಕೀರ್ತಿ ಚೆನ್ನಾಗಿರುತ್ತದೆ. ಅಂದುಕೊಂಡ ಕೆಲಸ ಸಾಧಿಸುವ ತತ್ವ. ಅಂದರೆ ಎರಡನೇ ವಾರದಲ್ಲಿ ಬರುವಂತಹ ಉತ್ಸಾಹವೆಲ್ಲವೂ ನಿಮಗೆ 3 ಮತ್ತು 4ನೇ ವಾರಗಳಲ್ಲಿ ಸಾಮಾನ್ಯ ಫಲಿತಾಂಶಗಳು ಇದ್ದರೂ ಜಾಗರೂಕತೆಯಿಂದ ಇರಲು ಅವಕಾಶ. ತಂದೆ ತಾಯಿಯರ ಮಾತನ್ನು ಕೇಳುವುದು, ಮಿತವ್ಯಯದ ವ್ಯಕ್ತಿತ್ವ, ಅನಗತ್ಯ ವ್ಯಕ್ತಿಗಳಿಂದ ದೂರವಿರುವುದು, ಕೆಟ್ಟ ಸಹವಾಸಗಳಿಂದ ದೂರವಿರುವುದು, ಒಟ್ಟಿಗೆ ಬರುವಂಥ ಕೆಲಸಗಳನ್ನು ಮಾಡುವುದು ಅನುಕೂಲಕರವಾದ ಶುಭ ಸ್ಥಿತಿ. ಮತ್ತೆ ವೈದ್ಯರಿಗೆ, ವೈದ್ಯಕೀಯ ತಂಡದವರಿಗೆ, ನ್ಯಾಯವಾದಿಗಳಿಗೆ, LIC medical ಗೃಹ ವಿಭಾಗದವರಿಗೆ ಲಾಭ. ಷೇರು ಮಾರುಕಟ್ಟೆ ಸ್ಪೆಕ್ಯುಲೇಷನ್ನಲ್ಲಿ ಉತ್ತಮ ಲಾಭಗಳನ್ನು ಪಡೆಯಬಹುದು. ಲಾಟರಿ ಅಂದರೆ 3 ಮತ್ತು 4ನೇ ವಾರಗಳಲ್ಲಿ ಸಾಮಾನ್ಯ ಫಲಿತಾಂಶಗಳು ಇರುವುದರಿಂದ ಲಾಟರಿ ಮತ್ತು ಜೂಜಾಟದಿಂದ ದೂರವಿರಿ. ಎರಡನೇ ವಾರದಲ್ಲಿ ಈ ಲಾಟರಿ ಜೂಜಾಟದಿಂದ ಲಾಭ ಇರುತ್ತದೆ. ಮೊದಲ ವಾರದಲ್ಲಿ ನಷ್ಟಗಳು ಹೆಚ್ಚಿವೆ, ಅದರಲ್ಲಿ ಹೂಡಿಕೆ ಮಾಡಬೇಡಿ. ಕನ್ಸಲ್ಟೆನ್ಸಿಯ ಮೇಲೆ ಅವಲಂಬಿತರಾಗಬಹುದು. ಮ್ಯಾರೇಜ್ ಬ್ಯೂರೋದಿಂದಲೂ ಶುಭ ಸಮಾಚಾರ ಕೇಳುತ್ತೀರಿ. ಸಂತಾನ ಯೋಗ, ವಿವಾಹ ಯೋಗ, ಹಿರಿಯರ ಮಾತನ್ನ ಕೇಳುವುದು, ಆಸ್ತಿ ಹಂಚಿಕೆ ಲಾಭಗಳು, ಕೋರ್ಟ್ ವಿವಾದಗಳ ಸಮಸ್ಯೆ ಅವಕಾಶ. ಎರಡನೇ ವಾರದ ನಂತರ ಮೊದಲ ವಾರದಲ್ಲಿ ಕೋರ್ಟ್ಗೆ ಹೋಗಲು ಅನಿವಾರ್ಯತೆ ಉಂಟಾಗುತ್ತದೆ. ಜಾಗರೂಕತೆ. ನಿರಂತರವಾಗಿ ನಾವು ಭಗವಂತನ ಧ್ಯಾನ ಮಾಡುವುದು, ಭಗವದ್ಗೀತೆ ಪಾರಾಯಣ. ಮೊದಲ ವಾರದಲ್ಲಿ ಮತ್ತು 3, 4ನೇ ವಾರಗಳಲ್ಲಿ ತಪ್ಪದೆ ನೀವು 3ರಿಂದ 9 ಅಧ್ಯಾಯಗಳನ್ನು ತಪ್ಪದೆ ಓದಿ, ನಿಮಗೆ ಅನುಕೂಲಕರವಾದ ಶುಭ ಪರಿಣಾಮಗಳು ಉಂಟಾಗುತ್ತವೆ. ಮೇಧಸ್ಸು ಚೆನ್ನಾಗಿ ಕೆಲಸ ಮಾಡುತ್ತದೆ. ಹಾಗೆಯೇ ವಿದ್ಯೆಯಲ್ಲೂ ಪ್ರೆಸೆನ್ಸ್ ಆಫ್ ಮೈಂಡ್ ಚೆನ್ನಾಗಿರುತ್ತದೆ, ಪ್ರೆಸೆಂಟೇಷನ್ ಚೆನ್ನಾಗಿರುತ್ತದೆ. ಹಾಗೆ ಎರಡನೇ ವಾರದಲ್ಲಿ ಉತ್ತಮ ಉದ್ಯೋಗ ಪ್ರಾಜೆಕ್ಟ್ನಲ್ಲಿ ಹೋಗುತ್ತದೆ, ಆನ್ಸೆಟ್ ಅವಕಾಶಗಳಿರಬಹುದು. ಮೊದಲ ವಾರದಲ್ಲಿ ನಷ್ಟ ಇರಬಹುದು. ಉಳಿದ ವಾರಗಳಲ್ಲಿ ಉದ್ಯೋಗ ಲಾಭ ಇದೆ, ಉದ್ಯೋಗ ಸ್ಥಿರತೆ ಇದೆ, ಸರ್ಕಾರಿ ಉದ್ಯೋಗದಲ್ಲಿ ಅಭಿವೃದ್ಧಿಯೂ ಕಾಣಿಸುತ್ತದೆ. ತೀರ್ಥಯಾತ್ರೆ, ಸೇವನ, ವಾಹನ ಯೋಗ, ಅನೇಕ ರೀತಿಯ ಶುಭಯೋಗಗಳು ಕೂಡ ನಿಮಗೆ ಬಲವಾಗಿವೆ. ಏನೇ ಆದರೂ ಈ ತಿಂಗಳಲ್ಲಿ ಸ್ವಲ್ಪ ಪ್ರಾರಂಭದಲ್ಲಿಯೇ ಕೆಲವು ತೊಂದರೆಗಳಿವೆ. ಅದರಿಂದ ಭಗವಂತನ ಚಿಂತನೆ ಹಾಗೂ ವಿಷ್ಣುಮೂರ್ತಿ ಆರಾಧನೆ ಮಾಡಿದವರಿಗೆ ಯಾರಿಗಾದರೂ ಸರಿ ಸ್ವಲ್ಪ ಮಿಳ್ಳೆ, ಹುರುಳಿ, ತೊಗರಿ ದಾನವಾಗಿ ನೀಡುವುದು ಶುಭಕರ, ಮಂಗಳಕರ, ಆನಂದಕರ. ಹೀಗೆ ನಾವು ಈ ರಾಶಿಯವರಿಗೆ ಸ್ವಲ್ಪ ಭಗವಂತನ ಮೇಲೆ ಭಾರ ಹಾಕಿ ವಿನಮ್ರವಾದ ಭಕ್ತಿ ವಿಶ್ವಾಸದಿಂದ ಭಗವಂತನನ್ನು ಸೇವಿಸಿ ಆನಂದಕರವಾದ ಶುಭ ಜೀವನವನ್ನು ಪಡೆಯಲಿ ಮತ್ತು ಈ ಮಾಸವು ಪ್ರತಿ ಮಾಸವೂ ಕೂಡ ಅಷ್ಟೈಶ್ವರ್ಯ ಪ್ರಾಪ್ತಿ ಹೊಂದಲಿ ಎಂಬ ಹಾರೈಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಂ ಮಹಿಷಃ, ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ, ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.